ಜೋಜೋ ಎನ್ನಿರಿಜ್ಯೋತಿಯಕಂದಜೋಜೋಎನ್ನಿರಿಮನಕೆಆನಂದಜೋಜೋಎನ್ನಿರಿ ಸತ್ಯ ಶರಣೆಂದ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಅಜ್ಞಾನದ ಕತ್ತಲು ಕವಿದುತ್ತ ಅಂತ, ಮೂಡಣ ದಿಕ್ಕಿಗೆ ರವಿ ಮೂಡಿದಂತ, ಜಗದ ತುಂಬ ಬೆಳಕಾಗಿ ನಿಂತ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಪಾಪದ ಕತ್ತಲು ಕಳೆಯಲು ಬಂದ, ಮೋಕ್ಷದ ದಾರಿ ತೋರಿದ ಇಂದ, ಮಂಗಳ ಜೀವನ ಬೆಳಗಲು ಬಂದ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಮಂಗಳ ಮೂರುತಿ ನೀನಾಗಿ ಬಂದೆ, ಪಾಮರ ಜನ್ಮಕ್ಕೆ ಉದ್ಧಾರ ಮಾಡಿದೆ, ಸತ್ಯ ಕಾಯಕ ಕಲಿಸಿಕೊಟ್ಟೆ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ನಿನ್ನಯ ಚಿನ್ಮಯ ರೂಪ ನೋಡಿ, ಹೃದಯದಲ್ಲಿ ಆನಂದ ಮಾಡಿ, ಜಗತ್ತಕ್ಕೆಲ್ಲ ಉದ್ಧಾರ ಮಾಡಿ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಜಾತಿ ಭೇದ ಓಡಿಸಿ ಹಾಕಿ, ನೀತಿ ಮಾರ್ಗದ ತೋರಲು ಬಂದಿ, ಮನುಜರೆಲ್ಲ ಒಂದೇ ಎಂದಿ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಭಾಲ್ಕಿಯಲ್ಲಿ ನೆಲೆಸಿದೆ ನೀನು, ತ್ರಿವಿಧ ದಾಸೋಹ ಮಾಡಿಸಿದೆ ನೀನು, ಶಿವನ ಯೋಗ ಮಂತ್ರ ಪಠಿಸಿದೆ ನೀನು. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಲೋಕ ಕಲ್ಯಾಣದ ಚಿಂತೆಯವಾಯ್ತು, ವಿಶ್ವ ಉದ್ಧಾರವೇ ಜಪತಪವಾಯ್ತು. ಜೀವಿಗಳ ನಿಮಗೆ ಶಕ್ತಿಯವಾಯ್ತು. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಅನುಭವ ಮಂಟಪ ಕಟ್ಟಿಸಿ ಬಿಟ್ಟಿ, ದಾಸೋಹ ನಿಧಿ ಸಂಗ್ರಹಿಸಿಟ್ಟಿ. ಅನುಭವ ಮಂಟಪ ಕಟ್ಟಿಸಿ ಬಿಟ್ಟಿ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಜೋ ಜೋ ಎನ್ನಿರಿ ಜ್ಯೋತಿಯ ಕಂದ, ಜೋ ಜೋ ಎನ್ನಿರಿ ಮನಕೆ ಆನಂದ, ಜೋ ಜೋ ಎನ್ನಿರಿ ಸತ್ಯ ಶರಣೆಂದ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ.